ನಮ್ಮ ಚಿಂತಾಮಣಿ ನ್ಯೂಸ್ ಕನ್ನಡಕ್ಕೆ ಸ್ವಾಗತ. ಚಿಂತಾಮಣಿ ನಗರದಲ್ಲಿರುವ ಶ್ರೀ ನಾಗನಾಥೇಶ್ವರ ಸ್ವಾಮಿ ದೇವಾಲಯದ ಜೀರ್ಣೋದ್ಧಾರ ಕಾಮಗಾರಿ ಕುರಿತು ನಡೆದಿರುವ ಪ್ರಕ್ರಿಯೆಗಳ ಕುರಿತು ಮಾಜಿ ನಗರಸಭಾ ಸದಸ್ಯರಾದ ಎಸ್ ಸುಬ್ರಹ್ಮಣ್ಯ ಸ್ವಾಮಿರವರು ಸುದ್ದಿಗಾರರಿಗೆ ವಿವರಣೆ ನೀಡಿದರು. ಶ್ರೀ ನಾಗನಾಥೇಶ್ವರ ಸ್ವಾಮಿ ದೇವಾಲಯದ ಆವರಣದಲ್ಲಿ ನಡೆದ ಈ ಸುದ್ದಿಗೋಷ್ಠಿಯ ಸಂದರ್ಭದಲ್ಲಿ ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾದ ಶ್ರೀನಾಥ್ ಬಾಬು, ಮಾಜಿ ನಗರಸಭಾ ಸದಸ್ಯರುಗಳಾದ A Nagaraj, T Srinivas, Kuntigadde Shivanna, Kuntigadde Lakshman, C K Murali, Konapalli Kodanda, Angadi Nagaraj, R M J Srinivas, Gangadhar Raju ಮತ್ತಿತರರು ಉಪಸ್ಥಿತರಿದ್ದರು.
ಚಿಂತಾಮಣಿ ನಗರ ದೇವತೆಯಾದ ಶ್ರೀ ನಾಗನಾಥೇಶ್ವರ ಸ್ವಾಮಿ ದೇವರಲ್ಲಿ ನಮಸ್ಕಾರ ಮಾಡಿ ಈ ಸುದ್ದಿಗೋಷ್ಠಿಯನ್ನು ನಾವು ಪ್ರಾರಂಭ ಮಾಡ್ತಾ ಇದ್ದೀವಿ. ತಮಗೆಲ್ಲ ತಿಳಿದಿರೋ ಹಾಗೆ ದೇವಸ್ಥಾನದ ಕಾಮಗಾರಿಗಳನ್ನು ನಡೆಸ್ತಾ ಇದ್ದರು. ಆ ವಿಚಾರ ಬಂದಾಗ ಮೂಲ ವಿಗ್ರಹವನ್ನು ತೆಗಿಬೇಕು ಅನ್ನತಕ್ಕಂಥ ಪ್ರಸ್ತಾಪನೆ ಬಂದಿತ್ತು. ಸರಿ, ಅದು ಬಹಳ ಬಹುತೇಕ ಖಚಿತನೂ ಆಗಿತ್ತು. ನಮ್ಗೆ ಯಾರಿಗೂ ಈ ವಿಷಯ ಗೊತ್ತಿರಲಿಲ್ಲ. ಸರಿ, ದೇವಸ್ಥಾನಕ್ಕೆ ಬಂದಾಗ ನಾನು ಮತ್ತು ಶ್ರೀನಿವಾಸ್ ಅವರು ಇತರೆ ಭಕ್ತಾದಿಗಳ ಒಳಗೆಲ್ಲ ನೋಡಿದ್ವಿ. ನೋಡಿದಾಗ ಎಲ್ಲ ಅವ್ಯವಸ್ಥೆಗಳು ಅಲ್ಲಿ ಕಂಡು ಬಂತು. ಪ್ರಮುಖವಾಗಿ ನಡೆದಿರತಕ್ಕಂಥ ವ್ಯವಹಾರಗಳೇನು ಅಂತ ಹೇಳಿದ್ರೆ, ಶಾಸ್ತ್ರ ವಿರೋಧಿಯಾಗಿ ಕಾಮಗಾರಿಗಳನ್ನು ನಡೆಸೋದು ಎಲ್ಲರ ಕಣ್ಣಿಗೂ ಬಿತ್ತು. ನಂತರ ಅರ್ಚಕರನ್ನು ಪ್ರಶ್ನೆ ಮಾಡಿದಾಗ ಮೂಲಲಿಂಗವನ್ನು ಎತ್ತುತ್ತಾರೆ ಅನ್ನೋ ಮಾಹಿತಿ ಸಿಕ್ತು. ಆಗ ನಮ್ಮ ಮನೋಭಾವನೆಗಳೇನಿದೆ ಅದೆಲ್ಲನೂ ನಮಗೆ ಸ್ವಲ್ಪ ಧಕ್ಕೆ ಆಯಿತು. ಇದು ದೊಡ್ಡ ಹಿರಿಯರು, ಭಕ್ತರು ಮತ್ತು ಊರಿನ ಬಹುತೇಕ ಜನರನ್ನು ನಾವು ಸಂಪರ್ಕ ಮಾಡಿದಾಗ ಮೂಲಲಿಂಗವನ್ನು ಎತ್ತಬಾರದು ಎಂಬ ಆಕ್ಷೇಪಣೆ ಎಲ್ಲರಲ್ಲೂ ವ್ಯಕ್ತ ಆಯಿತು. ಇದಕ್ಕೆ ಸರಿ ಒಂದು ಹೋರಾಟನೇ ಮಾಡಬೇಕು, ಇಲ್ಲದಿದ್ದರೆ ಇವರು ಮೂಲಲಿಂಗವನ್ನು ಎರಡು ಮೂರು ದಿನದಲ್ಲಿ ಎತ್ತು ಬಿಡ್ತಾರೆ ಅನ್ನತಕ್ಕಂಥ ಒಂದು ವಿಚಾರ ಗೊತ್ತಾದಾಗ ತಕ್ಷಣ ನಾವೆಲ್ಲ ಕಾರ್ಯಪ್ರವೃತ್ತರಾಗಿ ಸಹಾಯಕ ಅಸಿಸ್ಟೆಂಟ್ ಕಮಿಷನರ್, ಸಹಾಯಕ ಆಯುಕ್ತರಿಗೆ ಒಂದು ಮನವಿಯನ್ನು ಕೊಟ್ವಿ. ಮನವಿಯನ್ನು ಕೊಟ್ಟಾಗ ತಹಸೀಲ್ದಾರ್ ಅವರಿಗೆ ಅವರು ವರದಿ ನೀಡಿ ಅಂತ ಹೇಳಿಬಿಟ್ಟು ತಹಸೀಲ್ದಾರ್ ಅವರಿಗೆ ಅವರು ಆದೇಶ ನೀಡಿದರು. ತಹಸೀಲ್ದಾರ್ ಅವರು ಗಿರೀಶ್ ಬಾಬು ಅಂತ ಯಾರೋ ಇದ್ದರು, ಅವರು ಬಂದು ಎಲ್ಲ ತನಿಖೆ ಮಾಡಿದ್ರು. ತಕ್ಷಣ ಕಾಮಗಾರಿ ನಿಲ್ಲಿಸಿ ಅಂತ ಹೇಳಿದ್ರು. ಇದು ನಡೆದಿರ್ತಕ್ಕಂಥ ವಿಚಾರ. ನಾವು ಕಾಮಗಾರಿಗಳನ್ನು ವಿರೋಧಿ ಮಾಡಿಲ್ಲ.
ಮೂಲ ವಿಗ್ರಹ ಮಾತ್ರ ಎತ್ತಬಾರ್ದು. ಯಾಕೆಂದರೆ ಆ ದಿನ ಆ ಕಾಲ ಯಾವ ಕಾಲ ಅನ್ನೋದು ಗೊತ್ತಿಲ್ಲ ಇದು ಯಾರಿಗೂ. ಯಾವ ಕಾಲದಲ್ಲಿ ಯಾರು ಪ್ರತಿಷ್ಠೆ ಮಾಡಿದ್ರು ಅನ್ನತಕ್ಕಂಥ ದಾಖಲೆಗಳು ಎಲ್ಲೂ ಸಿಗ್ತಾ ಇಲ್ಲ. ಈ ಒಂದು ಮಹಾತ್ಮ ಮಹಾತ್ಮೆ ಏನು ಅಂತ ಹೇಳಿದ್ರೆ, ಸ್ಮಶಾನದಲ್ಲಿರ್ತಕ್ಕಂಥ ನಾಗನಾಥೇಶ್ವರ ಇದು ಬಹುಶಃ ಭಾರತ ದೇಶದಲ್ಲಿ ಇದು ಮೂರನೇ ದೇವಸ್ಥಾನ. ಒಂದು ಉಜ್ಜಯಿನಿ, ಇನ್ನೊಂದು ತಮಿಳುನಾಡಿನಲ್ಲಿದೆ, ಮೂರನೇದು ನಮ್ಮ ನಾಗನಾಥೇಶ್ವರ ದೇವಸ್ಥಾನ, ಸ್ಮಶಾನದಲ್ಲಿರ್ತಕ್ಕಂಥ ದೇವಸ್ಥಾನ, ಹೆಚ್ಚಿನ ಒಂದು ಪ್ರಭಾವ ಇರತಕ್ಕಂಥ ಸ್ಥಳ. ನಿಮ್ಗೆಲ್ಲರಿಗೂ ಗೊತ್ತಿರೋ ಹಾಗೆ ಇಲ್ಲಿ ಮೂಲಲಿಂಗದ ಒಂದು ಪ್ರಭಾವ, ಒಂದು ಆಕರ್ಷಣೆ ಬಹುಶಃ ಭಾರತ ದೇಶದಲ್ಲಿ ಎಲ್ಲೂ ಕಾಣಲ್ಲ ನಮಗೆ. ಅಂತಹ ಒಂದು ಮೂಲ ಲಿಂಗವನ್ನು ಸ್ಥಳಾಂತರ ಮಾಡಿದ್ರೆ ಅದರ ಪ್ರಭಾವ ಹೊರಟೋಗುತ್ತೆ ಅನ್ನತಕ್ಕಂಥ ಉದ್ದೇಶ ನಮ್ಮದಿತ್ತು. ಇದನ್ನು ಸಾರ್ವಜನಿಕರಿಗೆ ಮತ್ತು ಭಕ್ತಾದಿಗಳಿಗೆಲ್ಲರಿಗೂ ನಾವು ತಿಳಿಸಿದ್ವಿ. ತಿಳಿಸಿದ ಮೇಲೆ ಸ್ವ ಹೋರಾಟ ಸ್ವಲ್ಪ ತೀವ್ರ ಆಯಿತು. ತೀವ್ರ ಆಗಿ ಇದರ ಒಂದು ಹಿನ್ನೆಲೆಯನ್ನು ಅರಿತ ನಮ್ಮ ಆಯುಕ್ತರು ಒಂದು ವರದಿಯನ್ನು ಕೊಡಿ ಅಂತ ಆಗಮಶಾಸ್ತ್ರ ಪಂಡಿತರನ್ನು, ತಂತ್ರಜ್ಞರನ್ನು ಎಲ್ಲರನ್ನೂ ಒಂದನೇ ಬಾರಿಗೆ ಕಳಿಸಿದರು. ಅವ್ರು ಬಂದ ತಕ್ಷಣನೇ ಎಲ್ಲ ನೋಡಿದ್ರು. ಸರಿ, ಇಲ್ಲಿ ಶಾಸ್ತ್ರ ವಿರೋಧಿ ಕಾರ್ಯಕ್ರಮಗಳು ನಡೆದಿದೆ ಏನತಕ್ಕಂಥದ್ದನ್ನು ಒಂದು ಮನವರಿಕೆ ಮಾಡಿಕೊಂಡ್ರು. ವರದಿ ಕೊಡ್ತೀವಿ ಅಂತ ಹೋದರು. ಮತ್ತೆ ಎರಡನೇ ಬಾರಿಗೆ ಹಿರಿಯ ಅಧಿಕಾರಿಗಳೆಲ್ಲ ಬಂದರು. ಮೀರಾಬಾ ಮೀರಾ ಅನ್ನತಕ್ಕಂಥ ಒಬ್ಬ ಹಿರಿಯ ಅಧಿಕಾರಿಯವರ ನೇತೃತ್ವದಲ್ಲಿ ಇಲ್ಲಿ ಬಂದರು. ಎಲ್ಲ ಪಿನ್ ಟು ಪಿನ್ ಪ್ರತಿಯೊಂದೂ ಪರಿಶೀಲನೆ ಮಾಡಿದ್ರು. ಮಾಡಿಬಿಟ್ಟು ನಾವು ವರದಿ ಕೊಡ್ತೀವಿ ಅಂತಕ್ಕಂಥ ಒಂದು ವಿಚಾರ ಹೇಳಿ ಅವರು ಧಾರ್ಮಿಕ ಪರಿಷತ್ತಿನ ಒಂದು ಸಭೆ ಕರೆದಿದ್ದಾರೆ. ಸಭೆ ಕರೆದು ಇಲ್ಲಿ ನಡೆದಿರತಕ್ಕಂಥ ವಿಧಿಮಾನಗಳನ್ನೆಲ್ಲ ಅವ್ರ ಮುಂದೆ ಇಟ್ಟಾಗ ಸರಿ, ಅಲ್ಲಿನ ಒಂದು ಇನ್ನೂ ಹೆಚ್ಚಿನ ಒಂದು ಪಂಡಿತರು ಶಾಸ್ತ್ರಜ್ಞರು ಏನು ಹೇಳಿದ್ದಾರೆ, ಮೂಲ ವಿಗ್ರಹವನ್ನು ತೆಗೆಯೋದಕ್ಕೆ ಶಾಸ್ತ್ರದಲ್ಲಿ ಅವಕಾಶ ಇಲ್ಲ. ಇದನ್ನು ಮತ್ತೆ ಹೇಳ್ತೀನಿ, ಮೂಲ ವಿಗ್ರಹವನ್ನು ತೆಗೆಯುವುದಕ್ಕೆ ಶಾಸ್ತ್ರದಲ್ಲಿ ಅವಕಾಶ ಇಲ್ಲ. ಇದೇ ರೀತಿ ಆದೇಶ ಮಾಡಿದ್ದಾರೆ ಸರ್ಕಾರದವರು. ಕರ್ನಾಟಕ ರಾಜ್ಯ ವಾಸ್ತುಶಿಲ್ಪ ಸಮಿತಿಯ ಸದಸ್ಯರು ಭೇಟಿ ನೀಡಿ ಪರಿಶೀಲಿಸಿದ್ದು, ಅವರುಗಳು ನೀಡಿರುವ ಅಭಿಪ್ರಾಯದಂತೆ ಸದರಿ ದೇವಾಲಯದ ಮೂಲ ವಿಗ್ರಹವನ್ನು ಮೇಲೆ ತೆಗೆಯಲು ಆಗಮಶಾಸ್ತ್ರದಲ್ಲಿ ಅವಕಾಶವಿಲ್ಲದೆ ಇರುವುದರಿಂದ ಸ್ಪಷ್ಟವಾಗಿ ಹೇಳಿದ್ದಾರೆ, ಅವಕಾಶವೇ ಇಲ್ಲ ಶಾಸ್ತ್ರಗಳಲ್ಲಿ. ಎತ್ತಿದ್ರೆ ಏನಾಗುತ್ತೆ ಅಂದರೆ ಊರಿಗೆ ಅನಾಹುತ ಆಗುತ್ತೆ, ಜನರ ಬದುಕು ನೆಮ್ಮದಿ ಕೆಡುತ್ತೆ. ಇದು ನಮ್ಮ ನಂಬಿಕೆ. ಇದನ್ನು ವಿರೋಧ ಮಾಡಿ ಇದನ್ನು ವಿರೋಧ ಮಾಡಿದ ಯಾರೋ ಮಾಡಿದ್ದಾರೆ, ಅದು ಅವರ ಪ್ರಶ್ನೆ, ಅವರ ಪ್ರಸ್ತಾವನೆ ನಾವು ತಗೊಳ್ಳ ತಗೊಂಡ್ಬರೋದಿಲ್ಲ. ವಾಸ್ತುಶಾಸ್ತ್ರವೇ ಬೇರೆ, ಆಗಮಶಾಸ್ತ್ರನೇ ಬೇರೆ. ಆಲಯ ನಿರ್ಮಾಣ ಮಾಡಬೇಕಾದ್ರೆ ಆಗಮಶಾಸ್ತ್ರದ ಒಂದು ವಿಧಿವಿಧಾನಗಳೇನಿದೆ ಅದರ ಪ್ರಕಾರ ಹೋಗಬೇಕು. ವಾಸ್ತು ವಾಸ್ತು ನಿರ್ಮಾಣ ಅಂದರೆ ಕೇವಲ ಮನೆ, ಇಂಥ ವ್ಯಾಪಾರ ಸ್ಥಳ ಇಂಥದ್ದಕ್ಕೆ ಅದು ಸರಿ ಹೋಗುತ್ತೆ ಹೊರತು ವಾಸ್ತುಶಾಸ್ತ್ರ ಈ ಆಗಮಶಾಸ್ತ್ರಕ್ಕೆ, ಈ ವಾ ದೇವಾಲಯದ ನಿರ್ಮಾಣಕ್ಕೆ ಸರಿ ಹೋಲುವುದು ಸರಿ ಹೊಂದುವುದಿಲ್ಲ. ಜೊತೆಗೆ ಸರ್ಕಾರದಲ್ಲೇ ಆದೇಶ ಆಗಮಶಾಸ್ತ್ರ ಪಂಡಿತರಿದ್ದಾರೆ, ಸರ್ಕಾರದಲ್ಲೇ ಈ ತಂತ್ರಜ್ಞರಿದ್ದಾರೆ, ವಾಸ್ತುಶಿಲ್ಪ ಕಮಿಟಿ ಅನ್ನತಕ್ಕಂಥ ಇದೆ. ಅವರು ಮುಂದೆ ನಮಗೆ ಅತಿ ಶೀಘ್ರದಲ್ಲಿ ಬರ್ತಾರೆ, ಅವರೇ ಒಂದು ನಕ್ಷೆಯನ್ನು ಕೊಡ್ತಾರೆ ಯಾವ ರೀತಿ ಮತ್ತೆ ಇಲ್ಲಿ ಮತ್ತೆ ಎಲ್ಲನೂ ಸರ್ವೆ ಆಗುತ್ತೆ. ಸರ್ವೆ ಆಗಿ ಒಂದೇ ಸೂರಿನಾಡಿ ಇವಾಗ ಸುಬ್ರಹ್ಮಣ್ಯೇಶ್ವರ ದೇವಾಲಯ ಇರ್ಬೋದು, ಮತ್ತು ಗಣಪತಿ ದೇವಾಲಯ ಇರ್ಬೋದು,
ಗಣಪತಿ ವರದದೇವಿ ಇರ್ಬೋದು,
ಅಮ್ಮನವರ ದೇವಾಲಯ ದೇವಾಲಯ ಇರ್ಬೋದು, ಇವೆಲ್ಲ ಈ ಎಲ್ಲ ದೇವಾಲಯಗಳು ಉಪದೇವಾಲಯಗಳು ಅಂತ ಕರಿ ಕರಿತೀವಿ. ಆ ದೇವಾಲಯಗಳನ್ನೆಲ್ಲ ಒಂದೇ ಸೂರಿನಡಿ ಬರುತ್ತೆ. ಯಾಕಂದರೆ ಪ್ರಾಂಗಣ ವಿಶಾಲವಾಗಿದೆ.
ಅಕ್ಕಪಕ್ಕದಲ್ಲಿ
ಒಂದು ಭಕ್ತರು ಒಳಗೆ ಪ್ರವೇಶ ಮಾಡಿದ ಮೇಲೆ ಎಲ್ಲ ದೇವರುಗಳನ್ನು ಒಂದೇ ಸಲ ನೋಡಿಕೊಂಡು ದರ್ಶನ ಪಡೆದು ಹೋಗಬಹುದು ಅನ್ನತಕ್ಕಂಥ ಉದ್ದೇಶದಿಂದ ಅಂತಹ ಒಂದು ರೂಪುರೇಷೆಗಳನ್ನು ಸರ್ಕಾರ ಸಿದ್ಧಪಡಿಸಿದೆ. ಶೀಘ್ರದಲ್ಲಿ ಅದು ಬಿಡುಗಡೆ ಆಗುತ್ತೆ. ಜಿಲ್ಲಾಧಿಕಾರಿಯವರು ಬರ್ತಾರೆ, ಜೊತೆಗೆ ಹಿರಿಯ ಅಧಿಕಾರಿಗಳೆಲ್ಲ ಬಂದು ಒಂದ್ಸಲಿ ಸರ್ವೆ ಮಾಡಿಸ್ಬಿಟ್ಟು ದೇವರು ಎಲ್ಲಿರಬೇಕು, ಹಳೇ ದೇವರು ಬಿಟ್ಟು ಹೊಸ ದೇವರನ್ನು ಪ್ರತಿಷ್ಠೆ ಮಾಡುವಂಗಿಲ್ಲ. ಹಳೆ ದೇವರು ಯಾರ್ಯಾರಿದ್ದಾರೆ ಅವರು ಮಾತ್ರ ಇಲ್ಲಿ ಸ್ಥಾನ, ಬೇರೆ ದೇವರಿಗೆ ಅವಕಾಶ ಇಲ್ಲ. ಜೊತೆಗೆ ಇಲ್ಲೊಂದು ಅನಾಹುತ ಏನೇನಾಗಿದೆ ಅಂದರೆ, ಹಳೆಯ ಒಂದು ಶಮಿ ವೃಕ್ಷ ಇತ್ತು, ಆ ವೃಕ್ಷ ಅಂತ ತರೋದಕ್ಕಾಗಲ್ಲ ಇವಾಗ. ಇನ್ನೂರು ವರ್ಷಗಳ ಶಮಿ ವೃಕ್ಷ ಅದು, ಸುಮಾರು ನೂರು ನೂರೈವತ್ತು ವರ್ಷಗಳ ಅಶ್ವತ್ಥ ವೃಕ್ಷ, ಇವೆಲ್ಲವೂ ಹಾಳಾಗಿದೆ. ಅದರ ಬದಲಿಗೆ ಪರ್ಯಾಯ ವ್ಯವಸ್ಥೆಯನ್ನು ಮಾಡಬೇಕಾಗುತ್ತೆ. ಬಿಲ್ವಪತ್ರೆ ಮರ ಇರಬೇಕು ಇಲ್ಲಿ, ಶಮಿ ವೃಕ್ಷ ಆಗಬೇಕು. ಈ ರೀತಿ ವೃಕ್ಷ ದೇವತೆಗಳಿಗೂ ಸಹ ಇಲ್ಲಿ ಅಪಮಾನ ಆಗಿದೆ, ಅದನ್ನು ಸರಿಪಡಿಸ್ಕೋಬೇಕು. ಇನ್ನೊಂದು ನನ್ನ ಒಂದು ಅಭಿಪ್ರಾಯದಂತೆ ಕಳಾಕರ್ಷಣೆಯ ಒಂದು ಕಾರ್ಯಕ್ರಮ ಆಗಿಲ್ಲ, ಅದನ್ನು ಇಲ್ಲಿ ಪ್ರತ್ಯೇಕವಾಗಿ ಪ್ರಸ್ತಾಪನೆ ಮಾಡಿದ್ದಾರೆ. ಕಳಾಕರ್ಷಣೆ ಮಾಡಬೇಕು ಅನ್ನತಕ್ಕಂಥ ಒಂದು ಕಂಡೀಷನ್ನು ನಂಬರ್ ಎರಡರಲ್ಲಿ ತೋರಿಸಿದ್ದಾರೆ.
ಮಾಡಬೇಕು ಅಂತ
ಇನ್ನೊಂದೇನು ಅಂದರೆ, ನಮ್ಮ ಅಭಿಪ್ರಾಯದಂತೆ ಸ್ವಾಮಿ, ಮೂಲ ಸ್ವಾಮಿಗೆ ಅಲ್ಲಿಂದ ಹೇಳೋದಕ್ಕೆ ಇಷ್ಟನೇ ಇಲ್ಲ.
ಅವರೇ ಮಾಡ್ತಾ ಇರೋದು ಇದು, ಸ್ವಾಮಿನೇ, ನಾವು ನೀವಲ್ಲ.
ಸ್ವಾಮಿ ನಾವು ನಿಮಿತ್ತ ಮಾತ್ರರಷ್ಟೇ, ನಾವು ನಿಮಿತ್ತ ಮಾತ್ರರು.
ಹಾಂ,
ಸ್ವಾಮಿಯವರ ಅಭಿಪ್ರಾಯ ಏನಿದೆ ಅಂತ ನಾನು ಇಲ್ಲಿಂದ ಹೇಳೋದಿಲ್ಲ. ಸ್ವಾಮಿ ಅಲ್ಲೇ ಇದ್ದಾರೆ.
ಆದ್ದರಿಂದ ಅವರು
ಮೂಲದಲ್ಲಿದ್ದಾರೆ ಅವರು. ಸ್ವಾಮಿ ಇಲ್ಲಿಗೆ ಬಂದಿಲ್ಲ. ಯಾಕಂದ್ರೆ ಕಳಾಕರ್ಷಣೆ ಮಾಡಬೇಕು ಅಂತ ಹೇಳಿದ್ರು, ಅದು ಅದರ ವಿಧ ವಿಧಿವಿಧಾನಗಳನ್ನು ಅನುಸರಿಸಿಲ್ಲ ಅನ್ನತಕ್ಕಂಥ ಅಭಿಪ್ರಾಯ ಆಗಲೇ ಬಂತು. ನೀವು ಸರಿಯಾಗಿ ಮಾಡಿಲ್ಲ ಅಂತಕ್ಕಂಥ ಒಂದು ವಿಚಾರವನ್ನು ನಮ್ಮ ಪಂಡಿತರು ಹೇಳಿದರು. ಆಯಿತು, ಏನೋ ನಡೀತಾ ಇದೆ, ಅದನ್ನು ನಾವು ಇವಾಗ ಅದನ್ನು ಪ್ರಶ್ನೆ ಮಾಡೋದು ಬೇಡ. ಕಳಾಕರ್ಷಣೆ ಮಾಡಿದರೆ ಸುಬ್ರಹ್ಮಣ್ಯೇಶ್ವರನಿಗೆ ಮಾಡಬೇಕಾಗಿತ್ತು, ಪಾರ್ವತಮ್ಮನವರಿಗೂ ಮಾಡಬೇಕಾಗಿತ್ತು, ಯಾರಿಗೂ ನಡೆದಿಲ್ಲ. ಮುಖ್ಯವಾಗಿ ದೇವರಿಗೆ ಕಾವಲುಗಾರನಾಗಿರ್ತಕ್ಕಂಥ ಚಂಡಿಕೇಶ್ವರ ದೇವಾಲಯ, ಆ ದೇವಾಲಯದ ಒಂದು ಸ್ಥಳಾಂತರ ಮಾಡುವಾಗ ಹಲವಾರು ಈಶ್ವರನಿಗಿಂತ ಅತ್ಯಂತ ಒಂದು ಕಠಿಣವಾದಂಥ ನಿಯಮಗಳಿದೆ ಅದಕ್ಕೆ, ಅದನ್ನು ಪಾಲಿಸಿಲ್ಲ. ಆ ವಿಗ್ರಹ ಎಲ್ಲಿದೆ ಅನ್ನೋದು ಗೊತ್ತಾಗ್ತಾ ಇಲ್ಲ. ಈ ರೀತಿ ನಡೆದಿದೆ. ನಾವು ಊರಿನ ಒಂದು ಹಿತದೃಷ್ಟಿಯಿಂದ, ಸಾರ್ವಜನಿಕರ ಮತ್ತು ಭಕ್ತಾದಿಗಳ ಹಿತದೃಷ್ಟಿಯಿಂದ ಸರ್ಕಾರದ ಒಂದು ದೇವಸ್ಥಾನದ ಪರಂಪರೆ ಉಳಿಸಬೇಕು ನಾವು. ಆ ಒಂದು ಮೂಲ ಪರಂಪರೆ ಏನಿದ್ರೆ ಅದು ಅದರ ಪ್ರಭಾವ ನಮ್ಮ ಜನರನ್ನು ಕಾಪಾಡುತ್ತೆ, ನಮ್ಮ ಇಡೀ ತಾಲೂಕನ್ನು ಕಾಪಾಡುತ್ತೆ, ನಮ್ಮ ನಗರವನ್ನು ಕಾಪಾಡ್ತಕ್ಕಂಥ ದೇವರು ಅಂತಕ್ಕಂಥ ಉದ್ದೇಶದಿಂದ ಈ ಕೆಲಸಕ್ಕೆ ನಾವು ಮುಂದೆ ಬಂದಿದ್ದೇವೆ ಹೊರತು ನೀವು ಕೆಲಸ ಮಾಡ್ತಾ ಇದ್ದೀರಾ, ನಮಗೇನು ಹೊಟ್ಟೆ ಇಚ್ಚಿಲ್ಲ, ನೀವು ಎಲ್ಲಿಂದ ತಂದಿದ್ದೀರಾ ಏನು ಅನ್ನೋದನ್ನು ನಾನು ಪ್ರಶ್ನೆನೂ ಮಾಡ್ತಾ ಇಲ್ಲ. ಹಲವಾರು ಸರ್ಕಾರ ವಿಧಿಸಿರ್ತಕ್ಕಂಥ ಎಲ್ಲ ಷರತ್ತುಗಳು ಉಲ್ಲಂಘನೆಯಾಗಿದೆ ಇಲ್ಲಿ, ಅದನ್ನೂ ನಾವು ಪ್ರಶ್ನೆ ಮಾಡ್ತಾ ಇಲ್ಲ. ಸರಿ, ಈ ರೀತಿ ಇದೆ, ಸರ್ಕಾರ ಇದಕ್ಕೆ ಮುಂದೆ ಬಂದಿದೆ. ಅತ್ಯಂತ ಶೀಘ್ರದಲ್ಲಿಯೇ ಇದರ ಕಾರ್ಯ ಪುನರ್ನಿರ್ಮಾಣ ಕಾರ್ಯಗಳು ಸರ್ಕಾರ ಕೈಗೆತ್ತಿಕೊಳ್ಳುತ್ತೆ. ಅದು ಅದರ ಪ್ರಕಾರ ಸ್ಥಪತಿ ಅನ್ನೋರು ಬರ್ತಾರೆ. ಈ ಸ್ಥಪತಿ, ಈ ಹಿಂದೆ ಇದ್ದ ಸ್ಥಪತಿಗೆ ಯಾವ ಶಾಸ್ತ್ರವೂ ಗೊತ್ತಿರಲಿಲ್ಲ. ಯಾರೋ ಹೇಳಿದ್ರು ಈತ ಮಾಡ್ದ, ನಾವು ಹೇಳ್ದಂಗೆ ಅವ್ರು ಮಾಡಿದ್ದಾರೆ ಹೊರತು ಕೆಲಸ ಏನೋ ಮಾಡಿದ್ದಾರೆ.
ನಾವು ನಾವು ಹೇಳ್ದಂಗೆ ನಾವು ಹೇಳ್ದಂಗೆ ಅವ್ರು ಮಾಡ್ತಾ ಇದ್ದಾರೆ ಅಷ್ಟೇ. ಅದೇನು ವಾಸ್ತವಾಂಶ ಏನು ಗೊತ್ತಿಲ್ಲ ಅವ್ರಿಗೆ. ಮಾಡಿದ್ದಾರೆ, ವಾಸ್ತವಾಂಶ ವಾಸ್ತವಾಂಶ ಏನೂ ಇಲ್ಲ ಸರ್.
ಇವಾಗ ಸರ್ಕಾರದ ಆದೇಶ ಪ್ರಕಾರ ಈಗಿರತಕ್ಕಂಥ ಕಟ್ಟಡವನ್ನು ಪೂರ್ತಿ ತೆರವುಗೊಳಿಸಿ,
ಸರ್ಕಾರನೇ ಆ ಕೆಲಸ ಮಾಡುತ್ತೆ, ನಾವಲ್ಲ.
ಸರ್ಕಾರ ಆದೇಶ ನಂದಲ್ಲ, ಪೂರ್ತಿ ತೆರವುಗೊಳಿಸ್ಬಿಡಿ.
ಸರ್ಕಾರ ಸರ್ಕಾರ.
ಇವಾಗ ಏನೇನು ನಿರ್ಮಾಣ ಆಗಿದೆ ಎಲ್ಲವನ್ನು ತೆರವು ಮಾಡಿ. ಅತ್ಯಂತ ಶೀಘ್ರದಲ್ಲಿಯೇ ಎಲ್ಲರೂ ಬರ್ತಾರೆ, ತಂತ್ರಜ್ಞರು ಬರ್ತಾರೆ, ಧಾರ್ಮಿಕ ಪರಿಷತ್ನವರು ಬರ್ತಾರೆ, ಜಿಲ್ಲಾಧಿಕಾರಿಗಳು, ತಹಸೀಲ್ದಾರವರು, ಹಿರಿಯ ಅಧಿಕಾರಿಗಳೆಲ್ಲ ಬರ್ತಾರೆ. ಅವ್ರ ಮೇಲೆ ನಾವು ವಿಶ್ವಾಸ ಇಡೋಣ. ಇಂತಹ ಒಂದು ಕಾರ್ಯ ಕಾರ್ಯಕ್ಕೆ ಸರ್ಕಾರ ನಮಗೆ ಬೆಂಬಲ ನೀಡಿದೆ. ಸರ್ಕಾರಕ್ಕೆ ನಾವು ಮೊದಲು ನಾವು ಕೃತಜ್ಞತೆಗಳನ್ನು ತಿಳಿಸ್ತಾ ಇದ್ದೀವಿ. ಮತ್ತು ಇದಕ್ಕೆ ಸಹಕಾರ ನೀಡಿದ ಎಲ್ಲ ಗಣ್ಯ ವ್ಯಕ್ತಿಗಳು ಯಾರಿದ್ದಾರೆ, ಅಧಿಕಾರಸ್ಥರು, ಅಧಿಕಾರೇತರ ಇವರು, ಗಣ್ಯರು, ಎಲ್ರಿಗೂ ಸಹ ನಾವು ಕೃತಜ್ಞತೆಗಳನ್ನು ನಾವು ಸಲ್ಲಿಸ್ತಾ ಇದ್ದೀವಿ. ಎಲ್ರಿಗೂ ಇಡೀ ನಗರಕ್ಕೆ ನಮ್ಮ ನಾಗನಾಥೇಶ್ವರ ಸ್ವಾಮಿ ಒಳ್ಳೇದು ಮಾಡಲಿ, ಕಾಲ ಕಾಲಕ್ಕೆ ಮಳೆ ಬರಲಿ, ಬೆಳೆ ಚೆನ್ನಾಗಿರಲಿ, ಜನರು ನೆಮ್ಮದಿಯಿಂದ ಇರಲಿ ಅಂತ ಹಾರೈಸ್ತಾ ನನಗೆ ಈ ಅವಕಾಶ ಕೊಟ್ಟಿದ್ದಕ್ಕೆ ತಮಗೆ ವಂದನೆ.